ಪ್ರೀತಿಯ ವಿದ್ಯಾರ್ಥಿಗಳಿಗೆ ಒಗಟಿನ ಲೋಕಕ್ಕೆ ಆತ್ಮೀಯ ಸ್ವಾಗತ. ಒಗಟು ಅಂದರೆ ಯಾರಿಗೆ ಇಷ್ಟವಿಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ಅವುಗಳನ್ನು ಬಿಡಿಸಲು ಉತ್ಸುಕರಾಗಿರುತ್ತಾರೆ. ಚಿನ್ನವನ್ನು ಪುಟಕ್ಕಿಟ್ಟಷ್ಟು ಅದು ಹೇಗೆ ಹೊಳೆಯುತ್ತದೆಯೋ ಹಾಗೆಯೇ ಒಗಟುಗಳನ್ನು ಬಿಡಿಸುವುದರಿಂದ ನಮ್ಮ ಜ್ಞಾನ ಹೆಚ್ಚಾಗುತ್ತದೆ, ನಮ್ಮ ಬುದ್ಧಿಮಟ್ಟ ಹೆಚ್ಚಾಗುತ್ತದೆ. ಹಾಗಾಗಿ ನಾನು ತಮಗಾಗಿ ಗಣಿತದ ಒಗಟುಗಳನ್ನು ತಯಾರಿಸಿದ್ದೇನೆ. ಈ ವಿಡಿಯೋದಲ್ಲಿ 10 ಒಗಟುಗಳಿದ್ದು ಪ್ರತಿಯೊಂದು ಒಗಟಿಗೆ 10 ಅಂಕ ಆದರೆ ನೀವು ಎಷ್ಟು ಒಗಟುಗಳನ್ನು ಬಿಡಿಸಿದಿರಿ ಮತ್ತು ಎಷ್ಟು ಅಂಕಗಳನ್ನು ಪಡೆದಿರಿ ಅನ್ನೋದನ್ನು ನೋಡಿಕೊಳ್ಳಿ. ಇಲ್ಲಿ ಒಂದು ಒಗಟಿಗೆ 10 ಸೆಕೆಂಡುಗಳ ಕಾಲ ಸಮಯವನ್ನು ನಿಗದಿಪಡಿಸಿದೆ. ಅಷ್ಟರಲ್ಲಿ ನೀವು ಉತ್ತರಿಸಬೇಕು. ಬನ್ನಿ ಹಾಗಾದರೆ ಒಗಟುಗಳನ್ನು ಬಿಡಿಸೋಣ. ಈ ಒಗಟನ್ನು ಬಿಡಿಸೋಣ. ಎಷ್ಟೇ ವೃದ್ಧಿಸಿದರೂ ಎಲ್ಲಿಯೂ ಸಂಧಿಸದ ಗೆರೆಗಳ ಜೋಡಿ ಆಗಿರುವೆನು ನಾನು. ಹಾಗಾದರೆ ನನ್ನ ಹೆಸರು ಹೇಳಿ. ಒಗಟನ್ನು ನೋಡಿ. ಎಲ್ಲ ಮೂರು ಬಾಹುಗಳು ಸಮನಾಗಿರುವ ಬಹುಭುಜವಾಗಿರುವೆನು ನಾನು. ಹಾಗಾದರೆ ನನಗೊಂದು ಹೆಸರು ಕೊಡಿ. ಈ ಒಗಟನ್ನು ನೋಡಿ. ವ್ಯಾಪಾರದಲ್ಲಿಯ ಡಿಸ್ಕೌಂಟ್ಗೆ ಕನ್ನಡದಲ್ಲಿ ಮತ್ತೊಂದು ಹೆಸರಿದೆ. ಆ ಹೆಸರು ಹೇಳುವಿರಾ? ಒಗಟನ್ನು ಬಿಡಿಸೋಣ. 10 ಬಾಹುಗಳನ್ನು ಹೊಂದಿರುವ ಬಹುಭುಜಾಕೃತಿ ಆಗಿರುವೆನು ನಾನು. ನನಗೊಂದು ಹೆಸರಿದೆ. ಆ ಹೆಸರು ನಿಮಗೆ ಗೊತ್ತೇ? ಈ ಒಗಟನ್ನು ನೋಡಿ. 4 ಬಾಹುಗಳು ಮತ್ತು 4 ಕೋನಗಳು ಸಮನಾಗಿರುವ ಬಹುಭುಜಾಕೃತಿ ಆಗಿರುವೆನು ನಾನು. ಊಹಿಸಬಲ್ಲಿರಾ ನನ್ನ ಹೆಸರನ್ನ?
ಈ ಒಗಟು ಬಿಡಿಸೋಣ. ಎಲ್ಲ ಬಾಹುಗಳು ಸಮ ಮತ್ತು ಎಲ್ಲ ಕೋನಗಳು ಸಮವಾಗಿರುವ ಬಹುಭುಜ ನಾನಾಗಿರುವೆನು. ನನಗೊಂದು ಹೆಸರು ಹೇಳುವಿರಾ? ಒಗಟನ್ನು ನೋಡಿ. ಭಿನ್ನ ರಾಶಿಯ ಕೆಳಭಾಗದ ಸಂಖ್ಯೆಯಾಗಿರುವೆನು ನಾನು. ನನಗೊಂದು ಹೆಸರಿದೆ. ಆ ಹೆಸರನ್ನು ಊಹಿಸುವಿರಾ? ಒಗಟನ್ನು ನೋಡಿ. ಎರಡರಿಂದ ಭಾಗ ಹೋಗದೇ ಇರುವ ಸಂಖ್ಯೆಗಳಾಗಿರುವೆನು ನಾನು. ಹಾಗಾದರೆ ನನಗೊಂದು ಹೆಸರು ಕೊಡಿ. ಈ ಒಗಟನ್ನು ಬಿಡಿಸೋಣ. ಎರಡು ಕೋನಗಳ ಮೊತ್ತ 180 ಡಿಗ್ರಿಯಾಗಿದ್ದರೆ ನನಗೊಂದು ಹೆಸರಿದೆ. ಆ ಹೆಸರನ್ನು ನೆನಪಿಸಿಕೊಳ್ಳಿ.